ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ರೈಲ್ವೆ ನೌಕರರಿಗೆ ಬೋನಸ್, ನೌಕಾ ನಿರ್ಮಾಣಕ್ಕೆ 69 ಸಾವಿರದ 725 ಕೋಟಿ ರೂಪಾಯಿ : ಅಶ್ವಿನಿ ವೈಷ್ಣವ್. ಪೊಲೀಸ್ ಕಟ್ಟೆಚ್ಚರದಲ್ಲಿರಲಿದೆ ಮೈಸೂರು, ಜಂಬೂಸವಾರಿ ವೀಕ್ಷಣೆ ಆಸನದಲ್ಲಿ 25 ಸಾವಿರ ಕಡಿತ, ಯಾವುದೇ ಅಹಿತಕರ ಘಟನೆ ಜರುಗದಂತೆ ನಿಗಾ. ಜಾತಿ ಗಣತಿಗೆ ತುಸು ವೇಗ, ನಿನ್ನೆ ಒಂದೇ ದಿನ 1.5 ಲಕ್ಷ ಮಂದಿಯ ಸಮೀಕ್ಷೆ, ಈವರೆಗೆ 84 ಸಾವಿರ ಕುಟುಂಬಗಳ 3.20 ಲಕ್ಷ ಜನರ ಸರ್ವೆ. ಕಲಾಕ್ಷೇತ್ರದಲ್ಲಿ ಭೈರಪ್ಪ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ. ಇಂದು ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ದರ್ಶನಕ್ಕೆ ಅವಕಾಶ. ಸಿಎಂ ಸಿದ್ದರಾಮಯ್ಯ ಸೇರಿ ಗಣ್ಯರಿಂದ ಅಂತಿಮ ನಮನ. ಏಷ್ಯಾಕಪ್ ಫೈನಲ್ಗೆ ಭಾರತ, ಅಭಿಷೇಕ್ ಶರ್ಮಾ ಮತ್ತೊಮ್ಮೆ ಅಬ್ಬರದ ಬ್ಯಾಟಿಂಗ್, ಕುಲದೀಪ್ ಬುಮ್ರಾ ಮಿಂಚು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಬೆಂಗಳೂರಿನಲ್ಲಿ ರಸ್ತೆ ಗುಂಡಿ ಮುಚ್ಚಿ ಬಿಜೆಪಿ ಪ್ರತಿಭಟನೆ. ಡಿಸಿಎಂ ಡಿಕೆ ಶಿವಕುಮಾರ್ ನಿವಾಸದ ರಸ್ತೆ ಸೇರಿ ಪ್ರಮುಖ ರಸ್ತೆಗಳಲ್ಲಿ ಗುಂಡಿ ಮುಚ್ಚುವ ಅಭಿಯಾನ, ಸರ್ಕಾರದ ವಿರುದ್ಧ ಆಕ್ರೋಶ. ಶಾಲಾ ಮಕ್ಕಳಿಗೆ ವಾರದಲ್ಲಿ 5 ದಿನ ರಾಗಿ ಮಾಲ್ಟ್. 100 ಕೋಟಿ ರೂಪಾಯಿ ಯೋಜನೆಗೆ ತಗುಲುವ ವೆಚ್ಚ 25% ವೆಚ್ಚವನ್ನು ರಾಜ್ಯ ಸರ್ಕಾರದಿಂದ ಭರಿಸಲು ನಿರ್ಧಾರ. ಲಡಾಖ್ ಹಿಂಸೆಗೆ 4 ಸಾವು, ರಾಜ್ಯ ಸ್ಥಾನಮಾನಕ್ಕಾಗಿ ಪ್ರತಿಭಟನೆ, ಬಿಜೆಪಿ ಕಚೇರಿಗೆ ಬೆಂಕಿ. ಮಹಾರಾಷ್ಟ್ರದಲ್ಲಿ ಮಳೆ, ರಾಜ್ಯದಲ್ಲಿ ನೆರೆ, ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚಾರ ನಿಷೇಧ, ಜಮೀನುಗಳು ಜಲಾವೃತ. ಮಕ್ಕಳ ನಾಪತ್ತೆ ನಿಯಂತ್ರಣಕ್ಕೆ ಪೋರ್ಟಲ್, ಸುಪ್ರೀಂ ಸೂಚನೆ, ಮುಂದಿನ ವಿಚಾರಣೆಯಲ್ಲೇ ಪ್ರಸ್ತಾವನೆ ಸಲ್ಲಿಸಲು ನಿರ್ದೇಶನ.